Hi friends, good morning, welcome to my channel. ಇವತ್ತು ಬಂದು ಮಂಗಳವಾರ. ಇನ್ನು ನಾವು ತೋಟದಿಂದ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ನನ್ನ ಮಗ ಮತ್ತು ನನ್ನ ಮನೆಯವ್ರು ಬಂದು ಮುಂಚೆನೇ ಶೆಡ್ ಹತ್ರ ಹೋಗಿದ್ರು. ಇನ್ನು ನೈಟೆಲ್ಲ ಬಾಕ್ಸ್ ಇಲ್ಲೇ ಇರುತ್ತಲ್ವ, ಇನ್ನು ನಾನು ನಿಧಾನಕ್ಕೆ ಬಾಕ್ಸೆಲ್ಲ ತೊಳೆದ್ಬಿಟ್ಟು ಇನ್ನು ನೀಟಾಗಿ ಬಾಗಿಲೆಲ್ಲ ಹಾಕ್ಕೊಂಬಿಟ್ಟು ಇವಾಗ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಅಲ್ಲಿಗೆ ಹೋದರೆ ಅಲ್ಲಿಂದ ಹಂಗೆ ಹೋಗ್ಬೋದು ಅಂತೇಳ್ಬಿಟ್ಟು. ಇನ್ನು ಮೋಟ್ರು ಕೂಡ ಆನ್ ಮಾಡೋದಿರುತ್ತೆ, ಸ್ವಲ್ಪ ಕೆಲಸ ಇರುತ್ತೆ ಅಲ್ಲಿ. ಬೆಳಗ್ಗೆ ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಏನಾದರೂ ಮೋಟ್ರು ಆನ್ ಮಾಡೋದು ಏನಾದರೂ ಇದ್ದರೆ ಅದೆಲ್ಲ ಕೂಡ ಕೆಲಸ ಮುಗಿಸ್ಕೊತಾರೆ ನಾನು ಹೋಗೋಷ್ಟೊತ್ತಿಗೆ. ಇನ್ನು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲೇ ಇನ್ನು ಹೋಗ್ತಾಯಿದ್ದೀನಿ. ನನ್ನ ಮಗಂತೂ ಆಗಲೇ ರೋಡಲ್ಲಿ ಕುತ್ಕೊಂಡ್ಬಿಟ್ಟು ಅಮ್ಮ ಬಂತು ಅಂತ ಮಾತಾಡಿಸ್ತಾ ಇದ್ದ. ಅವನಾಗಲೇ ಸ್ವಲ್ಪ ದೂರದಿಂದನೇ ಇನ್ನು ಹೋಗ್ತಾಯಿದ್ದೀನಿ. ಹೋಗ್ತಾ ಹೋಗ್ತಾ ಅವ್ರ ಪಪ್ಪ ಏನೋ ಪೈಪ್ ಸರಿ ಮಾಡ್ತಾಯಿತ್ತು ಅನಿಸುತ್ತೆ, ಹೇಳ್ತಾ ಇದ್ದ ಹೋಗೋಣ ಅಂತ ಹೇಳಿ. ಇವತ್ತು ಬಂದು ನಮ್ಮ ದಿನ ಹೆಂಗೋಯ್ತಂದರೆ ಹೇಳೋದಕ್ಕೆ ಆಗೋದಿಲ್ಲ. ಮಂಗಳವಾರ ಅಷ್ಟು ಇದರಲ್ಲಿ ಹೋಯ್ತು. ಇನ್ನು ಫ್ಯಾಮಿಲಿ ಫುಲ್ಲು ಕೂಡ ನಾವೆಲ್ಲ ತೋಟದಲ್ಲೇ ಬಂದು ಸಂಜೆವರೆಗೂ ತೋಟದಲ್ಲೇ ಇದ್ವಿ ಇವತ್ತು. ಒಂಥರ ಖುಷಿ ಅನ್ನಿಸ್ತಪ್ಪ ನಿಜವಾಗ್ಲೂ. ತೋಟ ಇರೋರ್ಗಂತೂ ಪುಣ್ಯ ಮಾಡಿದ್ದಾರೆ, ಯಾವಾಗಲೂ ಕೂಡ ತೋಟದಲ್ಲಿರೋರ್ಗಂತೂ ತುಂಬ ಖುಷಿ ಅನಿಸುತ್ತೆ. ನಿಜ ಊರಲ್ಲಿರೋದಕ್ಕೂ ತೋಟದಲ್ಲಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಊರಲ್ಲಿದ್ರಂತೂ ನಿಜ ಭಾಳ ಒಂಥರ ಅಂದರೆ ಹೇಳೋದಕ್ಕಾಗೋದಿಲ್ಲ. ಏನಾದರೂ ಒಂದು ಸಮಸ್ಯೆ, ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಈ ಥರ ಸ್ವಲ್ಪ ತೋಟದಲ್ಲಿ ಸ್ವಲ್ಪ ಜನಗಳಿಂದ ಸ್ವಲ್ಪ ದೂರ ಇದ್ದರೆ ಅಟ್ಲೀಸ್ಟ್ ಮನ್ಸಿಗಾದರೂ ನೆಮ್ಮದಿ ಇರುತ್ತೆ, ನೆಮ್ಮದಿಯಾಗಿ ಕಾಲ ಕಳೀಬೋದು. ಯಾರು ತಂಟೆ ಇರಲ್ಲ, ತಗದಿ ಇರೋದಿಲ್ಲ, ಆರಾಮಾಗಿ ನಮ್ಮ ಪಾಡಿಗೆ ನಾವು ಆರಾಮಾಗಿರ್ಬೋದು. ತುಂಬ ಇಷ್ಟ ಆಗುತ್ತೆ ತೋಟದಲ್ಲೆಲ್ಲ ಇರೋದಕ್ಕೆ. ಇನ್ನು ಮನೆಗೆ ಬಂದ್ವಿ. ಬಂದ ತಕ್ಷಣ ಫಸ್ಟು ಮಕ್ಕಳಿಗೆ ಊಟ. ಇಲ್ಲಿ ನಮ್ಮ ಅಣ್ಣ ಬಂದುಬಿಟ್ಟು ದನಕ್ಕೆ ತಿನ್ನಿಸ್ತಾ ಇದ್ದಾನೆ, ಇಲ್ಲಿ ಪವಿತ್ರ ಬಂದು ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದಾಳೆ. ನನ್ನ ಹತ್ರ ತಿನ್ನೋ ಅಂತಂದರೆ ತುಂಬ ಹಠ ಮಾಡ್ತಾ ಇರ್ತಾನೆ, ತಿನ್ನೋದೇ ಇಲ್ಲ. ಪವಿತ್ರ ತಿನ್ನಿಸೋದಂತೂ ಚೆನ್ನಾಗಿ ಊಟ ಮಾಡ್ತಾನೆ ಹೊಟ್ಟೆ ತುಂಬ. ಇನ್ನು ನಾವು ಕೂಡ ಊಟ ಮಾಡಿಕೊಂಡು ಇನ್ನು ಬಟ್ಟೆ ನೋಡಿ ಎಷ್ಟು ಬಟ್ಟೆ ಇದೆ, ಬಟ್ಟೆ ಎಲ್ಲ ತೊಗೊಂಬಿಟ್ಟು ಇನ್ನು <laughs> ತೋಟಕ್ಕೆ ಬಂದುಬಿಟ್ಟಿದ್ವಿ. ಬಂದುಬಿಟ್ಟು ಇವಾಗ ಸರ್ಪೆಲ್ಲ ಹಾಕ್ಬಿಟ್ಟು ಇನ್ನು ನೆನೆಸಿದ್ದೀನಿ. ಈ ಕಡೆ ಬಂದು ನಾನೆಲ್ಲ ಫುಲ್ಲು ನೆನೆಸಿದ್ದೆ. ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ, ವೀಡಿಯೋ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಇಲ್ಲಿ ಸೆಲ್ಫಿ ಸ್ಟಿಕ್ ಇರುತ್ತಲ್ಲ, ಅದರಲ್ಲಿ ಫೋನ್ ಇಟ್ಟು ನಿಲ್ಲಿಸಿದ್ರಂತೂ 2-3 ಸತಿ ಕೆಳಗೆ ಬಿದ್ದೋಗ್ಬಿಡ್ತು. ಅದಕ್ಕೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟೆ ನಾನು. ಇನ್ನು ಊಟ ಕೂಡ ಇಲ್ಲಿಗೆ ತಂದಿದ್ವಿ. ಇನ್ನು ಮಕ್ಕಳಿಗೆ ಸ್ವಲ್ಪ ಚಿಪ್ಸು ಮತ್ತು ಬಿಸ್ಕೆಟು, ಸ್ವಲ್ಪ ಚಾಕ್ಲೇಟ್ ಅವೆಲ್ಲ ತೊಗೊಬಂದಿದ್ವಿ. ಮತ್ತು ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಯೋಶಿತ ಬಂದು ಮಲ್ಕೊಂಬಿಟ್ಲು. ತುಂಬ ಸ್ವಲ್ಪ 11 ಗಂಟೆ ಏನಾಗಿತ್ತು ಅನ್ಸುತ್ತೆ ಟೈಮ್ ನಾವು ಬಂದಾಗ. ಇನ್ನು ಫುಲ್ಲು ನಿದ್ದೆ ಬೇರೆ ಬಂದುಬಿಟ್ಟಿತ್ತು, ಆರಾಮ್ಸೆ ಮಲಗಿಸ್ಬಿಟ್ಟಿದ್ದೀವಿ. ಇನ್ನು ನಾವು ತೂಗೋದೇ ಬೇಕಿಲ್ಲ, ಇನ್ನು ಗಾಳಿನೇ ಅದು ತೂಗ್ತಾ ಇರುತ್ತೆ. ಬಿಸಿಲು ಕೂಡ ಪರವಾಗಿರಲಿಲ್ಲ, ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು. ಬಿಡೋ ಬೇಗ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇನ್ನು ಒಣಗಾಕ್ಬಿಡೋಣ ಅಂತ ಹೇಳಿ ಇಲ್ಲಿ ಬಂದು ಇನ್ನು ನಮ್ಮ ಮನೆಯವರು ಮತ್ತು ನಮ್ಮ ಮಂಜಣ್ಣ ಬಂದು ಗಿಡಗಳಿಗೆ ಮಣ್ಣೆಲ್ಲ ಹಾಕ್ತಾಯಿದ್ದಾರೆ. ಅಡಿಕೆ ಗಿಡ ಇರುತ್ತಲ್ವ, ಅಡಿಕೆ ಗಿಡ ಮತ್ತು ತೆಂಗಿನ ಗಿಡ ಬುಡಕ್ಕೆಲ್ಲ ಸ್ವಲ್ಪ ಮಣ್ಣೆಲ್ಲ ಒತ್ತು ಒತ್ತಿ ಹಾಕ್ತಾಯಿದ್ರು.
ಅಲ್ಲಿ ಸ್ವಲ್ಪ ಕಾಣಿಸ್ತಾ ಇಲ್ಲ. ಇನ್ನು ನಮ್ಮ ಗುಂಡ ಮತ್ತು ಧನು ಬಂದು ಅವ್ರ ಅಪ್ಪಾಜಿಯರ ಹತ್ರನೇ ಇದ್ದರು, ಬಿಟ್ಟು ಬರ್ತಾನೆ ಇರಲಿಲ್ಲ. ನಾವು ಕೂಡ ಕೆಲಸ ಮಾಡ್ತೀವಂತ ಹೇಳಿಬಿಟ್ಟು. ಇಲ್ಲಿ ನೋಡಿ ಎಷ್ಟು ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಟ್ಟೆ ಇದ್ದವು. ಇನ್ನು ಇವೆಲ್ಲ ಕೂಡ ಊರೊಳಗೆ ಒಗೆಯೋದಕ್ಕಾಗೋದಿಲ್ಲ, ಯಾಕೆಂದರೆ ನೀರಿಂದು ತುಂಬ ಸಮಸ್ಯೆ ಇದೆ ನಮಗೆ. ಇನ್ನು ಕುಡಿಯೋಕ್ಕೆ ಸಿಗೋದೇ ಅಪರೂಪ ಅಂತಲೇ ಹೇಳ್ಬೋದು, ಅಷ್ಟು ಪ್ರಾಬ್ಲಮ್ಮು. ಅದಕ್ಕೆ ಇಷ್ಟು ಬಟ್ಟೆ ಅಲ್ಲಿ ಒಗೆಯೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಹೆಂಗಿದ್ರು ಕೂಡ ಇಲ್ಲಿ ನೀರು ಬರ್ತಾ ಇರುತ್ತೆ ಯಾವಾಗಲೂ ಕೂಡ, ಬೇಗ ಒಗೆದ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಇನ್ನು ಎಲ್ಲ ಕೂಡ ಏನೇನು ಬಟ್ಟೆ ಇದೆ ಎಲ್ಲ ತೊಗೊಂಬಂದು ಇನ್ನು ಎಲ್ಲ ಇವತ್ತು ಗುಡ್ಡೆಗೆ ಹಾಕೊಂಡ್ಬಿಟ್ಟಿದ್ದೀವಿ, ಎಷ್ಟೊತ್ತಿದ್ರೂ ಒಗಿಬೇಕಂತೇಳ್ಬಿಟ್ಟು. ಮತ್ತು ಇಷ್ಟೇ, ಸ್ವಲ್ಪ ಈ ಥರ ಇದ್ರಂತೂ ಪರವಾಗಿಲ್ಲ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇನ್ನು ನನ್ನ ಮಗಂತೂ ಸ್ವಲ್ಪ ಹೊತ್ತು ಆಟಾಡಿ ಆಟಾಡಿ ಇನ್ನು ಬಂದುಬಿಟ್ಟ ಪೈಪ್ ಹತ್ರ ನೀರು ಇದು ಇದು ಮಾಡೋದಕ್ಕೆ. ನಾನು ಅಷ್ಟೇ ಎಲ್ಲ ಕೂಡ ಇಲ್ಲಿ ಒಗೆದು ಒಗೆದು ಮತ್ತೆ ಎಲ್ಲ ಜಾಲಿಸ್ಬಿಟ್ಟು, ಇದು ಸ್ಟ್ಯಾಂಡ್ ಇದೆ, ತುಂಬ ಹೆಲ್ಪ್ ಆಯಿತು ನನಗೆ ಸ್ಟ್ಯಾಂಡ್ ಇರೋದ್ರಿಂದ. ಹಂಗೆ ಅದ್ರ ಮೇಲೆ ಜಾಲಿಸಿ ಜಾಲಿಸಿ ಹಂಗೆ ಹಾಕ್ಬಿಟ್ರೆ ನೀರೆಲ್ಲ ಚೆನ್ನಾಗಿ ಇದು ಹೋಗ್ತಾ ಇರುತ್ತೆ. ಅವಾಗ ತಗೊಂಡೋಗಿ ಆರಾಮ್ಸೆ ಒಣಗಾಕ್ಬೋದು. ಇನ್ನು ನಾವಿಬ್ಬರಂತೂ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ನಾನು ಜಾಸ್ತಿ ಕೆಲಸ ಮಾಡಲ್ಲ ಅಂತ ಅವಳಲ್ಲ, ಮತ್ತು ಅವಳು ಜಾಸ್ತಿ ಕೆಲಸ ಮಾಡೋದಿಲ್ಲ ಅಂತ ನಾನು ಆ ಥರ ಎಲ್ಲ ಏನು ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ. ಹೇಳ್ಬೇಕಂದ್ರೆ ನಾನೇ ಸ್ವಲ್ಪ ಕೆಲಸ ಕಡಿಮೆನೇ ಮಾಡ್ತಾಯಿರ್ತೀನಿ, ಪವಿತ್ರನೇ ಜಾಸ್ತಿ ಕೆಲಸ ಮಾಡ್ತಾಯಿರ್ತಾಳೆ. ಆದರೂ ಕೂಡ ಆ ಥರ ಫೀಲಿಂಗ್ ಏನೂ ಇಲ್ಲ, ಇಬ್ಬರು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಅಷ್ಟೇ ನಮ್ಮ ಮನೆಯವರು ಅಷ್ಟೇ, ನಾವು ಅವರಿಬ್ಬರು ಅಣ್ಣ ತಮ್ಮಂದ್ರು ಅಷ್ಟೇ, ಯಾವಾಗಲೂ ಕೂಡ ಅಣ್ಣ ತಮ್ಮಂದ್ರ ಥರನೇ ಇರೋದಿಲ್ಲ, ಯಾವಾಗಲೂ ಒಂಥರ ಫ್ರೆಂಡ್ಸ್ ಥರ ಇರ್ತಾರೆ, ಕ್ಲೋಸಾಗಿ ಅಷ್ಟು ಚೆನ್ನಾಗಿರ್ತಾರೆ ಒಂಥರ. ನಾವು ಅಷ್ಟೇ, ನಾವು ಕೂಡ ಒಂಥರ ಫ್ರೆಂಡ್ಸಾಗೇ ಇದ್ದೀವಿ. ನಾವಿಬ್ಬರು ಒಂದೇ ಮನೆ ಸೊಸೆಯರಾದರೂ ಕೂಡ ನಾವು ಸೊಸೆ ಅಂದ್ರೆಲ್ಲ ಹಂಗಿರ್ಬೇಕು ಹಿಂಗೆ ಇರಬೇಕು ಅನ್ನೋ ರೂಲ್ಸೇ ಇಲ್ಲ. ನಾವು ಕ್ಲೋಸ್ ಫ್ರೆಂಡ್ಸ್ ಥರನೂ ಇರ್ತೀವಿ, ಆ ಸ್ವಂತ ಅಕ್ಕ ತಂಗಿಯರ ಥರ ಕೂಡ ನಾವಿದ್ದೀವಿ. ಏನೇ ಕಷ್ಟ ಬರಲಿ ಏನೇ ಸುಖ ಬರಲಿ ನಾವಿಬ್ಬರು ಕೂಡ ಶೇರ್ ಮಾಡ್ಕೊಳ್ತಾ ಇರ್ತೀವಿ, ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ಅದು ಬಿಟ್ರಂತೂ ಜಗಳ ಮಾಡೋದು ಮತ್ತು ಮನಸ್ತಾಪಗಳು ಪಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಇಲ್ಲ. ನಾವು ಚೆನ್ನಾಗಿದ್ದೀವಿ, ಒಂಥರ ಖುಷಿ ಆಗುತ್ತೆ. ನಾನು ಕೂಡ ಎಲ್ಲರ ಜೊತೆ ಚೆನ್ನಾಗಿರಬೇಕು ಅಂತ ತುಂಬ ಆಸೆ. ಇಲ್ಲಿ ನೋಡಿ ಒಂದು ಬಟ್ಟೆ ಅಂಗಡಿನೇ ಇಡ್ಬೋದು, ನಮ್ಮ ಬಟ್ಟೆ ಅಷ್ಟು ಬಟ್ಟೆ ಇದ್ವು. ಇವೆಲ್ಲ ಕೂಡ ಯೋಷಿತ ಬಟ್ಟೆ. ಚಿಕ್ಕ ಚಿಕ್ಕ ಮಕ್ಳ ಬಟ್ಟೆ ಅಂತೂ ಬೇಗ ಒಗೆಯೋಕೆ ಆಗೋದಿಲ್ಲ, ದೊಡ್ಡ ದೊಡ್ಡ ಬಟ್ಟೆ ಹೆಂಗೋ ಒಗೆದು ಒಗೆದು ಹಾಕ್ಬೋದು. ಈ ಚಿಕ್ಕ ಮಕ್ಳ ಬಟ್ಟೆ ಅಂತೂ ತುಂಬ ಟೈಮ್ ತೊಗೊಳುತ್ತೆ, ಅದು ಬೇಗ ಒಗೆಯೋದಕ್ಕೂ ಬರೋದಿಲ್ಲ, ಉಜ್ಜೋದಕ್ಕೂ ಬರೋದಿಲ್ಲ, ಆ ಥರ ಅನ್ನಿಸ್ತಾ ಇರುತ್ತೆ. ಇನ್ನು ಫೈನಲಿ ಬಟ್ಟೆ ಅಂತೂ ಯಪ್ಪ ಸಿಕ್ಕಾಪಟ್ಟೆ ಬಟ್ಟೆ ಇವೆಲ್ಲ ಒಗೆದು ಒಣಗಾಕಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಒಂದು 2 ಗಂಟೆ ಆಯಿತು ಅನಿಸುತ್ತೆ ಬಟ್ಟೆ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ನಮಗೆ. ಇನ್ನು ಎಲ್ಲ ಒಣಗಾಕ್ಬಿಟ್ಟು ಇನ್ನು ಊಟ ತಂದಿದ್ವಲ್ವ, ಇನ್ನು ಊಟ ಕೂಡ ಮಾಡ್ತಾಯಿದ್ದಾರೆ ಇಲ್ಲಿ. ಇನ್ನು ಮಕ್ಳಿಗೂ ಕೂಡ ಸ್ವಲ್ಪ ತಿನ್ನಿಸ್ಬಿಟ್ಟು ಇನ್ನು ನಮ್ಮ ಮನೆಯವರು ಮತ್ತು ಮಂಜಣ್ಣ ಅವರು ಕೂಡ ಊಟ ಮಾಡ್ತಿದ್ದಾರೆ. ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಪಾಪ, ಅವ್ರಿಗೂ ಕೂಡ ತುಂಬ ಕೆಲಸ. ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಆದರೂ ಕೂಡ ಮಾಡ್ತಾಯಿದ್ದಾರೆ. ಇನ್ನು ಮಾಡಲೇಬೇಕಲ್ವ, ತಪ್ಪಲ್ಲ, ಅದಕ್ಕೋಸ್ಕರ ಇನ್ನು ಮಕ್ಕಳಿಗೆ ತಂದಿರೋದು ಸ್ನ್ಯಾಕ್ಸು ಮತ್ತು ಮಾವಿನ ಹಣ್ಣು ಅವೆಲ್ಲ ತಂದಿದ್ವಿ. ಅವೆಲ್ಲ ತಿಂದ್ಬಿಟ್ಟು ಇವಾಗ ಅವ್ರು ಕೆಲ್ಸಕ್ಕೆ ಹೋದರು. ಇನ್ನು ನಾವು ಕೂಡ ಊಟ ಆಯಿತು ನಮ್ಮದು. ಊಟ ಮಾಡಿ ಇನ್ನು ನಮ್ಮ ಗುಂಡಂಗಂತೂ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು. ಅವನಿಗೂ ಕೂಡ ಜೋಲಿಗೆ ಹಾಕಿ ಮಲಗಿಸ್ಬಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಧನು ಬಂದು ನಾನು ತುಂಬ್ತೀನಿ ಮಣ್ಣು, ನಾನು ತುಂಬ್ತೀನಿ ಅಂತ ಆವಾಗ ಅವರ ಪಪ್ಪ ಹತ್ರ ಕೇಳ್ತಾನೇ ಇದ್ದಾರೆ. ಬೇಡಪ್ಪ ನಿನ್ನ ಕೈಲಿ ಆಗೋದಿಲ್ಲ ಅಂದರೂ ಕೂಡ ಕೇಳ್ತಾ ಇಲ್ಲ. ಇಲ್ಲ ನಾನು ತುಂಬ್ತೀನಿ ಅಂತ ಹೇಳ್ಬಿಟ್ಟು ಚಲಕಿ ತಗೊಂಡು ಆ ಟಬ್ಬೊಳಗೆ ಮಣ್ಣು ತುಂಬಕ್ಕೆ ಹೋಗ್ತಾ ಇದ್ದಾನೆ. ಹಿಂಗೇನೆ ಮಕ್ಕಳು ಏನಾದರೂ ಕೆಲಸ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಇದು ಯಾವ ಥರ ಮಾಡ್ತಾರೆ, ನಾವು ಮಾಡಬೇಕಲ್ಲ, ನಾವು ಟ್ರೈ ಮಾಡ್ಬೋದಲ್ಲ ಅನ್ನೋ ಒಂದು ಮನಸ್ಥಿತಿ ಬಂದುಬಿಡುತ್ತೆ. ಅದಕ್ಕೆ ಏನು ಗೊತ್ತೇಳಿ, ಅಷ್ಟು ಚಿಕ್ಕ ಮಗು ನಾನು ಮಾಡ್ತೀನಿ, ನನಗೂ ಚಲಿಕೆಯಲ್ಲಿ ಮಣ್ಣು ಹಾಕ್ತೀನಿ ಕೊಡು ಕೊಡು ಅಂತೇಳ್ಬಿಟ್ಟು ಹಠ ಮಾಡಿ ಇಸ್ಕೊಂಡು ಮಣ್ಣು ಹಾಕ್ತಾ ಇದ್ದಾನೆ ಅಲ್ಲಿ. ಇಲ್ಲಿ ನೋಡಿ ಗುಂಡನ್ನ ಮಲಗಿಸ್ಬಿಟ್ಟೆ. ನಮ್ಮ ಯೋಶಿತಮ್ಮ ಎದ್ಲು, ಇವಾಗ ಕಲ್ಯಾಣನ ಮಲಗಿಸ್ಬಿಟ್ಟಿದ್ದೀನಿ, ಚೆನ್ನಾಗಿ ಮಲ್ಕೊಳ್ಳಿ ಅಂತ ಹೇಳಿ. ಇಬ್ಬರಂತೂ ಸಖತ್ತು ಜಗಳ ಆಡ್ತಾ ಇರ್ತಾರೆ, ಬಿಡಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಭಯ ಕೂಡ ಇರುತ್ತೆ ನಮಗೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಕ್ಕಳನ್ನ ಇನ್ನು ನಮ್ಮ ಕೆಲಸಗಳೆಲ್ಲ ಮಾಡ್ಕೊಂಡ್ವಿ. ಇವತ್ತು ಫುಲ್ ಡೇ ಅತ್ತೆ ಮಾವನ ಬಿಟ್ಟು ಇನ್ನು ನಮ್ಮ ಫ್ಯಾಮಿಲಿ ಏನಿದೆಯೋ ನಾವು ಕೂಡ ಅವರು ಅಂದರೆ ಅವರಿಬ್ಬರು ಅಣ್ಣ ತಮ್ಮಂದರು, ನಾವು ಅಕ್ಕ ತಂಗಿಯರು ಮತ್ತು ನಮ್ಮ ಮಕ್ಕಳು, ಇಷ್ಟು ಜನ ಕೂಡ ನಾವು ಇಲ್ಲಿಗೆ ಬಂದು ಆರಾಮ್ಸೆ ಟೈಮ್ ಪಾಸ್ ಮಾಡಿದ್ವಿ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 2:45 ಆಗಿದೆ. ಇನ್ನು ಬಟ್ಟೆ ಕೆಲಸ ಎಲ್ಲ ಮುಗೀತು, ಊಟನೂ ಆಯಿತು. ಇನ್ನು ನಮ್ಮ ಗುಂಡ ಕೂಡ ಮಲ್ಕೊಂಡಿದ್ದಾನೆ. ಅಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಅಣ್ಣ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಾನು ಪವಿತ್ರ ಸುತ್ತಾಡೋಣ ಅಂತ ಹಿಂಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಗಾಳಿ, ಕೂದಲೆಲ್ಲ ಎಷ್ಟು ಟೈಟಾಗಿ ಕ್ಲಿಪ್ ಹಾಕೊಂಡ್ರು ಕೂಡ ಗಾಳಿಗೆ ಬರ್ತಾನೆ ಇದ್ದಾವೆ, ಏನು ಮಾಡೋದಕ್ಕಾಗೋದಿಲ್ಲ ಅಷ್ಟೇ. ಹೋಗ್ತಾ ಇದ್ದಾಳೆ ಪವಿತ್ರ ಮುಂದೆ, ಪಾಪು ಎತ್ಕೊಂಡು. ನೋಡ್ತಾ ಇದೀವಿ, ಮಾವಿನ ಗಿಡದಲ್ಲಿ ಮಾವಿನ ಹಣ್ಣು ಇದಾವೆ ಅಂತ ನೋಡ್ತಾ ಇದೀವಿ, ಬಟ್ ಇಲ್ಲ, ಖಾಲಿ ಆಗಿದೆ ಎಲ್ಲ, ಜಾಸ್ತಿ ಇಲ್ಲ ಅನ್ಸುತ್ತೆ. ಆ ಕಡೆ ಮೂಸಂಬಿ ಹಣ್ಣು ಇದಾವೆ, ಆ ಕಡೆ ಹೋಗ್ಬೇಕು ಇವಾಗ. ಇನ್ನು ನಿಂಬೆಹಣ್ಣಂತೂ ಮಸ್ತ್ ಇದಾವೆ, ನಿಂಬೆಹಣ್ಣು ಮತ್ತೆ ಕಿತ್ಳೆಹಣ್ಣು, ಇದು ಎಳ್ಳಿಕಾಯಿ ಅವೆಲ್ಲ ಜಾಸ್ತಿ ಇದಾವೆ. ಅವೆಲ್ಲ ಇವಾಗ ಏನ್ ಮಾಡೋಣ ಹೇಳಿ, ಸುಮ್ಮನೆ ಏನಿಲ್ಲ ಅಂದ್ರೆ ಒಂದು ಗಿಡಕ್ಕೆ ಒಂದು ಜೆಲ್ಲೆಷ್ಟು ಸಿಗ್ತಾ ಇದಾವೆ. ಅವೆಲ್ಲ ಹಂಗೆ ಯಾರು ತಗೊಂಡು ಹೋಗೋದಿಲ್ಲ. ಓನರ್ ಬಿಡುವ ಬಂದ್ಬಿಟ್ಟು ಅಟ್ಲೀಸ್ಟ್ ಅವರು ತಗೊಂಡು ಊರಿಗಾದ್ರೂ ಹೋಗ್ತಾ ಇಲ್ಲ. ಎಲ್ಲ ಹಂಗೆ ಗಿಡದಲ್ಲೇ ಇರುತ್ತೆ, ಗಿಡದಲ್ಲೇ ಬಾಡೋಗುತ್ತೆ, ಎಲ್ಲ ಉದುರು ಹೋಗಿ ಕೊಳ್ತು ಹೋಗ್ಬಿಡುತ್ತೆ, ಅಲ್ಲೇ ಗೊಬ್ಬರ ಕೂಡ ಆಗ್ಬಿಡುತ್ತೆ. ಏನ್ ಮಾಡೋದು, ಇನ್ನು ನಾವಂತೂ ತಗೊಂಡು ಹೋಗೋದಿಲ್ಲ, ಯಾಕೆ ಸುಮ್ಮನೆ ಅಂತ ಹೇಳಿ. ಅದಕ್ಕೆ ಹಿಂಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ತುಂಬಾ ಗಾಳಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಾಳಿ ಇದೆ. ನೋಡ್ತಾ ಇರ್ಬೋದು ಇವೆಲ್ಲ ಅಡಿಕೆ ಗಿಡ. ಎಲ್ಲಿ ನೋಡಿದ್ರು ಕೂಡ ಹುತ್ತುಗಳಿದಾವೆ, ಭಯ ಆಗ್ತಾ ಇದೆ ನಮ್ಗಂತೂ. ನನಗೆ ಭಯ, ಸಿಕ್ಕಾಪಟ್ಟೆ ಭಯ ಆಗ್ತಿದೆ ನನಗೆ. ನಾ ಪವಿತ್ರ ಅವ್ರು ಹೋಗ್ತಾ ಇದ್ದಾರೆ. ಇದಾವ ಅದ್ರಲ್ಲಿ ಇಲ್ಲ ಹೇಳು, ಅವೆಲ್ಲ ಅವಾಗಲೇ ಖಾಲಿ ಆಗಿದಾವೆ ಅನ್ಸುತ್ತೆ. ಇಲ್ಲ, ಅವಾಗ ಫಸ್ಟ್ಗೆ ಇತ್ತು, ಭಾಳ ಸಿಕ್ಕಿದ ಫಸ್ಟ್ಗೆ ಸ್ಟಾರ್ಟಿಂಗ್ ಎಲ್ಲ. ಹ್ಞೂ, ಅವ್ರ ಅಪ್ಪಾಜಿ ಎಷ್ಟೊಂದು ಕಿತ್ಬಿಟ್ಟು ಹಂಗೆ.
ಮೋಸಂಬಿ ಹಣ್ಣಾಗಿರೋದೇನೋ.
ಹ್ಞೂ, ಕಾಣಿಸ್ತಾ ಇದಾವೆ. ಈ ಕಡೆ ಬಾ, ಉತ್ತೈತೆ.
ಏನಾಗಲ್ಲ ಬಾ.
ಹ್ಞೂ, ಅವೆಲ್ಲ ಹಣ್ಣಾಗಿ ಒಂದ್ಸತಿ ಓನರ್ ಬಂದಿದ್ರಲ್ಲ, ಅವ್ರ ಕೈ ಕೊಟ್ಟಿದ್ದಾರೆ, ತಗೊಂಡೋಗಿ ಸರ್ ಊರಿಗೆ ಅಂತ ಹೇಳ್ಬಿಟ್ಟು. ಅಷ್ಟೇ, ಅವಾಗ ಬಿಟ್ಟಿರೋ ಹಣ್ಣು ಮತ್ತೆ ಬಿಟ್ಟಿಲ್ಲ.
ಇದೇನು?
ಕಿತ್ಲೆಹಣ್ಣ, ಗಜನಿಂಬೆ ಅಲ್ಲ, ಮೂಸಂಬಿ. ಹ್ಞೂ, ನೀರಿಲ್ಲ ನೋಡೆ, ನೀರಿದ್ದಿದ್ರೆ ಚೆನ್ನಾಗಿ ಬೆಳ್ಕೊಂತಿದ್ವಿ ಗಿಡ. ನೀರಿಲ್ದಿರೋದೇ ಒಂದು ಅರ್ಧ ಇದು. ಈ ಕಡೆ ಮಳೆ ಅಂತೂ ಇಲ್ವೇ ಇಲ್ಲ, ಸಖತ್ತು ಬರಗಾಲನೇ ಬಂದ್ಬಿಟ್ಟಿದೆ ಅನ್ಸುತ್ತೆ ನಿಜವಾಗ್ಲು.
ಸೂಪರ್.
ಹ್ಮ್, <laughs> ಚೆನ್ನಾಗ್ಬಿಟ್ಟಿದೆ.
ನೋಡಿ ನೋಡಿ ನೋಡಿ, ಸಖತ್ತಾಗಿದೆ.
ಇಲ್ಲಿ ನೋಡಿ, ಹೋದ್ ಸತಿ ನೋಡಿದಾಗ ಇಷ್ಟೊಂದು ಹಣ್ಣು ಆಗಿರ್ಲಿಲ್ಲ, ಇವಾಗ ಚೆನ್ನಾಗಿ ಹಣ್ಣಾಗಿದೆ.
ಮೋಸಂಬಿ ತಗೊಂಡೋಗ್ತೀನಿ.
ಎಷ್ಟೊಂದಿದೆ ಗಿಡದಲ್ಲಿ, ತುಂಬಾ ಬಿಟ್ಟಿದೆ. ಏನ್ ಮಾಡೋದು, ನೀರಿಲ್ಲ. ಚೆನ್ನಾಗೆ ಮಳೆ ಬಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಹಣ್ಣು ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಿಂಗ್ ನೀರಿಲ್ದೆ ಬರೋ ಬಿಸಿಲಿಗೆ ಈ ತರ ಇದ್ರಂತೂ ತಿನ್ನೋದಕ್ಕೆ ಅದ್ರಲ್ಲಿ ಅಂಶನೇ ಇರಲ್ಲ, ನೀರಿನ ಅಂಶ ಹಂಗಾಗುತ್ತೆ. ನೋಡಿ ಎಷ್ಟೊಂದು ಬಿಟ್ಟಿದೆ. ಸುಮ್ನೆ ಹಂಗೆ ಈ ಕಡೆ ಗಿಡದಲ್ಲೆಲ್ಲ ಬಿಟ್ಟಿದಾವೆ, ಯಾರು ತಗೊಂಡೋಗಲ್ಲ. ಇನ್ನ ನಮ್ಮ ಮನೆಯವ್ರು ಏನು ಮುಟ್ಟೋದೇ ಇಲ್ಲ, ಅವು ಸುಮ್ಮನೆ ಹಿಂಗೆ ಗಿಡದಲ್ಲೇ ಹೋಗ್ತಾವ ಅಷ್ಟೆ. ಅದಕ್ಕೆ ನಾವ್ ಹಿಂಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಣ್ಣಾಗೈತಾ? ಇನ್ನೊಂದು 2 ದಿನ ಹೋಗ್ಬೇಕು ನೋಡಿ, ಅದು ಸಿಪ್ಪೆ ಕೂಡ ಒಂಥರ ಆಗೈತೆ ನೀರಿಲ್ಲದೆ. ಏನು ಮಾಡ.
ಇನ್ನು ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಬಂದುಬಿಟ್ಟು ಇನ್ನು ಅಂದರೆ ಮನೆಯಿಂದ ಮಾವಿನ ಹಣ್ಣು ತಂದಿದ್ವಿ, ಅದನ್ನು ಕಟ್ ಮಾಡ್ತಾಯಿದ್ದೀವಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಇನ್ನು ಬಟ್ಟೆ ಕೂಡ ಎಲ್ಲ ಸ್ವಲ್ಪ ಸ್ವಲ್ಪ ಒಣಗಿದ್ವು. ಇನ್ನು ಎಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸದ್ಯ ಆಟೋ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಇಲ್ಲಾಂದರೆ ಇಷ್ಟು ಬಟ್ಟೆ ಒಂದು ನೋಡ್ತಾರೆ, ಒಂದು ಬೆಡ್ಶೀಟ್, ದೊಡ್ಡ ಬೆಡ್ಶೀಟ್ ತುಂಬ ಬರೀ ಬಟ್ಟೆನೇ ಇದ್ದಾವೆ. ಅಷ್ಟು ಬಟ್ಟೆ ಎಲ್ಲ ಕಟ್ಕೊಂಡು ಮೂಟೆ ಕಟ್ಕೊಂಡು ಹೋಗ್ತಾಯಿದ್ದೀವಿ ಮತ್ತೆ ವಾಪಸ್ಸು. ಇನ್ನು ಮಕ್ಕಳು ಕೂಡ ಇದ್ರಲ್ವ, ಏನು ಅದಕ್ಕೋಸ್ಕರ ಹೋಗ್ಬಿಟ್ಟು ಬೇಕಾದ್ರೆ ನಾಳೆ ಸ್ವಲ್ಪ ಬಿಸಿಲು ಬಂದರೆ ಎಲ್ಲ ಒಣಗಾಕೋಣ, ಸದ್ಯಕ್ಕೆ ಇವಾಗ ಸಾಕು ಅಂತೇಳಿ ಇನ್ನು ಹೋದ್ವಿ. ಹೋದ್ಬಿಟ್ಟು ಇನ್ನು ಮನೇಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಸಂಜೆ ಕೂಡ ಆಗಿತ್ತು, ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಹಂಗೆ ಎಷ್ಟೇ ಸುಸ್ತಾದರೂ ಕೂಡ ಏನು ಮಾಡೋದಕ್ಕಾಗಲ್ಲ, ಅಡುಗೆ ಕೆಲಸ ಅಂತೂ ತಪ್ಪೋದೇ ಇಲ್ಲ, ಮಾಡಲೇಬೇಕು. ಇನ್ನು ಅದಕ್ಕೆ ಸರಿ ಬೇಡ ಅಂತೇಳ್ಬಿಟ್ಟು ಬೆಳಗ್ಗೆದು ಸಾಂಬಾರು ಮತ್ತು ಸಾಂಬಾರಿತ್ತು. ಇನ್ನು ನಮ್ಮ ಅತ್ತೆ ಮಾವಗೆ ಮುದ್ದೆ ಬೇಕಲ್ವ, ಬಿಡು ಅವ್ರಿಗೆ ಮುದ್ದೆ ಮಾಡಿಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಮಕ್ಕಳು ಚಿತ್ರಾನ್ನ ಬೇಕು ಅಂತ ಕೇಳ್ತಾಯಿದ್ರು. ಸರಿ ಅಂತೇಳಿ ತೋಟದಿಂದ ಸ್ವಲ್ಪ ನಿಂಬೆಹಣ್ಣು ಕಿತ್ಕೊಂಡು ಹೋಗಿದ್ವಿ, ಚೆನ್ನಾಗಿರುತ್ತೆ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಿಂಬೆಹಣ್ಣು ಚಿತ್ರಾನ್ನ ಅಂದರೆ ಸ್ವಲ್ಪ ಹುಣಸೆ ಹುಳಿ ಎಲ್ಲ ನೆನೆಸ್ಬಿಟ್ಟು, ಜಾಸ್ತಿ ಜನ ಇರೋದ್ರಿಂದ ಕೂಡ ಒಂದು ಸ್ವಲ್ಪ ಹುಣಸೆ ಹುಳಿ ಮತ್ತು ನಿಂಬೆ ರಸ ಎಲ್ಲ ಹಾಕ್ಬಿಟ್ಟು, ಮತ್ತು ಟೊಮೊಟೊ ಕೂಡ ಹಾಕಿದ್ವಿ. ಸ್ವಲ್ಪ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಗೊಜ್ಜು ಮಾಡಿ ಸ್ವಲ್ಪ ಅನ್ನ ಮಾಡಿದ್ವಿ. ಚಿತ್ರಾನ್ನ ಥರ ಚೆನ್ನಾಗಿತ್ತು. ಇನ್ನು ಮೊನ್ನೆ ಸೊಂಡಿಗೆ ತೊಗೊಂಡಿದ್ವಲ್ವ, ಅವು ಕೂಡ ಇತ್ತು. ಅವು ಹಂಗೆ ಬಿಟ್ಟರೆ ಇದಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಇನ್ನು ಫಸ್ಟು ಸೊಂಡಿಗೆ ಕೂಡ ಡೀಪ್ ಫ್ರೈ ಮಾಡ್ತಾಯಿದ್ದಾಳೆ. ಸೊಂಡಿಗೆ ಎಲ್ಲ ಇದಾದಮೇಲೆ ಆಮೇಲೆ ಸ್ವಲ್ಪ ಹಂಗೆ ಗೊಜ್ಜು ಮಾಡಿಬಿಡೋಣ ಅಂತ ಹೇಳಿ ಚೆನ್ನಾಗಿರುತ್ತೆ ಅಟ್ಲೀಸ್ಟು. ಇನ್ನು ಮಕ್ಕಳಂತೂ ಆಗೋವರೆಗೂ ವೇಟ್ ಮಾಡ್ತಾಯಿಲ್ಲ, ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ಲ, ಇನ್ನು ತಿನ್ನೋಣ ಅಂತೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ಇನ್ನು ಪವಿತ್ರ ಸ್ವಲ್ಪ ಎಣ್ಣೆಯಲ್ಲಿ ಎಲ್ಲ ಫ್ರೈ ಮಾಡಿಬಿಟ್ಟು ಹಂಗೆ ಕೊಡ್ತಾ ಇದ್ದಾಳೆ, ತಿನ್ನು ಹೋಗಿ ಅಂತೇಳ್ಬಿಟ್ಟು. ಚೆನ್ನಾಗಿತ್ತು, ಪರವಾಗಿರಲಿಲ್ಲ. ಫಸ್ಟ್ನೇ ದಿನ ಯಾಕೋ ಟೇಸ್ಟ್ ಒಂಥರ ಇತ್ತು, ಚೆನ್ನಾಗಿಲ್ಲೇನೋ ಅಂತ ಅನಿಸ್ತಾ ಇತ್ತು. ಸದ್ಯ ಚೆನ್ನಾಗಿರ್ತಾಯಿತ್ತು. ಇನ್ನು ಇಲ್ಲಿ ಬಂದು ನನ್ನ ಮಗಂದು ಫುಲ್ಲು ಡ್ರಾಮಾ ಅಂದರೆ ಡ್ರಾಮಾ. ಅವನು ಏನು ಮಾಡಿದ್ರೂ ಕೂಡ ದಾರಿಗೆ ಬರ್ತಾಯಿಲ್ಲ, ಅಷ್ಟು ತರಲೆ ಮಾಡ್ತಾಯಿರ್ತಾನೆ. ಅವ್ನು ಕೇಳಿದ್ದೇ ಬೇಕು ಅವನಿಗೆ, ಇಲ್ಲಾಂದರೆ ಅವನು ಒಂಥರ ಯಾವಾಗಲೂ ಇದು ಮಾಡ್ತಾನೆ ಇರ್ತಾನೆ, ತುಂಬ ಹಠ ಮಾಡ್ತಾನೆ ಇರ್ತಾನೆ. ಅದಕ್ಕೋಸ್ಕರ ತಿನ್ನಲೇ ಇಲ್ಲ, ಒಂದೇ ಎರಡು ಒಂದು ತಿಂದ ಅಷ್ಟೇ. ತಿನ್ನು ತಿನ್ನಂದ್ರೂ ಕೂಡ ಬಲವಂತ ಮಾಡಿದ್ರು ಕೂಡ ತಿನ್ನಲೇ ಇಲ್ಲ. ಸರಿ ಬಿಡಪ್ಪ ಅಂತ ಹೇಳಿ ಇನ್ನು ಸುಮ್ಮನೆ ಆದ್ವಿ, ಯಾವತ್ತೂ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ತೊಗೊಂಡು ಇನ್ನು ತೋಟದ ಕಡೆ ಬಂದ್ವಿ ಮತ್ತೆ ವಾಪಸ್ಸು. ಹಂಗೆ ಹೋಗೋದು ಬರೋದು ಹೋಗೋದು ಬರೋದು ಇದೇ ಆಗುತ್ತೆ ನಮ್ಮದು ಬೆಳಗ್ಗೆಯಿಂದ. ಇಲ್ಲಿ ನೋಡಿ, ಇನ್ನು ಬರ್ತಾನೆ ಇನ್ನು ಎಂಟ್ರೆನ್ಸೆಲ್ಲ ಗೇಟು ಒಳಗಡೆ ಬಂದ್ವಿ, ಒಂದು ನವಿಲು ಕಾಣಿಸ್ತು. ನಮಗೂ ನವಿಲಿಗೂ ತುಂಬ ದೂರ ಇತ್ತು, ಆದರೂ ಕೂಡ ನಮ್ಮ ಮನೆಯವ್ರು ನೋಡೋಣ ಸ್ವಲ್ಪ ಸಿಗುತ್ತೇನೋ ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಓಡ್ತಾ ಇದ್ದಾರೆ ಪಾಪ. ನಿಜವಾಗ್ಲೂ ಎಷ್ಟೊಂದು ನವಿಲಿದ್ದಾವೆ ಅಂದರೆ ಸಿಕ್ಕಾಪಟ್ಟೆ ನವಿಲಿದ್ದಾವೆ. ಇನ್ನು ಬೆಳಗ್ಗೆನೇ ಒಂದು 5, 4:30ಯಿಂದ ಸ್ಟಾರ್ಟ್ ಮಾಡ್ತವೆ ಫ್ರೆಂಡ್ಸ್, ಸುಮ್ಮನೆ ಕೂಗ್ತಾನೇ ಇರ್ತವೆ, ಅಷ್ಟು ನವಿಲಿದ್ದಾವೆ ಆ ತೋಟದಲ್ಲೆಲ್ಲ. ಇನ್ನು ನಿಮಗೆ ಕಾಣಿಸುತ್ತೆ ಇಲ್ಲ ನನಗಂತೂ ಗೊತ್ತಿಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನೇ 2-3 ಸತಿ ವೀಡಿಯೋ ನೋಡಿದ್ದೀನಿ, ಇದರಲ್ಲಿ ಎಲ್ಲಿದೆ ನವಿಲು ಅಂತೇಳ್ಬಿಟ್ಟು. ಅಷ್ಟೊಂದು ಕಾಣಿಸ್ತಾ ಇಲ್ಲ, ಸ್ವಲ್ಪ ದೃಷ್ಟಿ ಇಟ್ಟು ನೋಡಿದ್ರೆ ಕಾಣಿಸುತ್ತೆ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ರೆಕ್ಕೆ ಎಲ್ಲ ಬಿಚ್ಕೊಂಡು ಸುಮ್ಮನೆ ಹೋಗ್ತಾ ಇತ್ತು ನವಿಲು. ತುಂಬ ಇಷ್ಟ ಆಯಿತು ನೋಡಿಬಿಟ್ಟು, ನೋಡ್ತಾ ಇರ್ಬೋದು ಅಲ್ಲಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲದೆ ನನಗೇನು ಇದು ಮಾಡೋದಕ್ಕಾಗೋದಿಲ್ಲ. ಹಾಗೆ ಕಮೆಂಟ್ ಮಾಡಿ ಅಂತ ಈ ವಿಡಿಯೋ ಮುಗಿಸ್.